ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ತಪ್ಪದೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ತುಂಬ ಅಂದ್ರೆ ತುಂಬ ಖುಷಿಯದಿ ನಾನೀಗ, ಯಾಕಂತ ಹೇಳ್ತೀನಿ ನೋಡ್ರಿ.
ಫ್ರಿಜ್ ಬಂತು, ಇವತ್ತು ಡೆಲಿವರಿ ಕೊಡ್ತೀನಿ ಅಂದಿದ್ರು ಅವ್ರು. ಸೊ ಬಂದೈತಿ, ಬರ್ರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜಸ್ಟ್ ಬಂತ, ಖುಷಿ ನೋಡ್ರಿ ಹೆಂಗೈತಿ. ಬರ್ರಿ ಶೇರ್ ಮಾಡ್ಕೊಳ್ತೀನಿ.
ಸ್ನೇಹಿತರೆ, ನೋಡಿದ್ರಲ್ಲ, ಫ್ರಿಜ್ ಬಂತು. ಇವತ್ತು ಅಂದ್ರೆ ನಿನ್ನೆ ಲೇಟಾಗಿ ಹೋಗಿದ್ವಲ್ಲ ಸ್ನೇಹಿತರೆ, ನಾವು ಸಾಯಂಕಾಲ ಹೋಗಿದ್ವಲ್ಲ, ಹೀಗಾಗಿ ಇಲ್ಲ ನಾಳೆನ ಕಳಿಸ್ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಈಗ ಬಂತು ನೋಡ್ರಿ. ತುಂಬಾ ಖುಷಿ ಆಯಿತು. ನನ್ನ ಚಾನಲ್ಲಿಗೋಸ್ಕರ ನಾನು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗೈತಿ. ಯಾವುದೋ ಒಂದು ಉದ್ಯೋಗ ಮಾಡಬೇಕಂದ್ರೂ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಲ್ವಾ? ಸೊ ಹೀಗಾಗಿ ಇದು ನನ್ನ ಒಂದು ಉದ್ಯೋಗ ಅಂದ್ಕೊಂಡು ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿತ್ತು. ಇನ್ವೆಸ್ಟ್ಮೆಂಟ್ ಅಂದ್ರೆ ಫ್ರಿಜ್ಜ ತೊಗೋಬೇಕಾ ಅಂತ ನೀವು ಅಂದ್ಕೊಳ್ಬೋದು. ಹೌದು, ನಂದು ರೆಸಿಪಿ ಚಾನಲ್ ಕೂಡ ಐತಿ. ಒಂದು ರೆಸಿಪಿ ಚಾನಲ್ನ ನಾವು ಮಾಡಬೇಕು, ಅದನ್ನು ಮೇಂಟೈನ್ ಮಾಡಬೇಕು ಅಂತಂದ್ರೆ ನಮಗೆ ತುಂಬಾ ಅಂದ್ರೆ ಅವಶ್ಯವಾದದಂದ್ರೆ ಫ್ರಿಜ್ಜು, ಹಾಗೆ ಮಿಕ್ಸರು. ಸೊ ಇವೆಲ್ಲ ಕೆಲವೊಂದು ಏನಾಗ್ತಾವೆ ಅಂದ್ರೆ ಮೇನ್ ಥಿಂಗ್ಸ್ ಆಗ್ತಾವೆ. ಮತ್ತು ಇವನು ನಾವು ಇವಕ್ಕೂ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹಿಂದೆ ಮುಂದೆ ನೋಡ್ಕೊಂಡು ಕುಂತ್ರೆ ನಮ್ಮದು ಉದ್ಯೋಗ ನಡೆಯೋದಿಲ್ಲ. ಅದಕ್ಕೋಸ್ಕರ ನಾನು ನನ್ನ ಒಂದು ಉದ್ಯೋಗಕ್ಕೋಸ್ಕರ, ನನ್ನ ಚಾನಲ್ಗಳಿಗೋಸ್ಕರ ನಾನು ಇದನ್ನು ಪರ್ಚೇಸ್ ಮಾಡಬೇಕಾಯಿತು. ಮತ್ತು ತೊಗೋತೀನಿ. ಇದೇನಾದ್ರೆ ಒನ್ ಟೈಮ್ ತೊಗೊಳ್ಳುವಂಥದ್ದು, ಈಗ ತೊಗೊಂಡೆ ಮತ್ತೊಂದು ಸರಿ ನಾನು ಚೇಂಜ್ ಮಾಡಿದೆ ಅನ್ನೋದು ಅಂಥದ್ದಲ್ಲ, ಒಂದೇ ಸಲ ಆಗುವಂಥ ಕೆಲಸಗಳು. ಹೀಗಾಗಿ ತೊಗೊಳೋದನ್ನ ನಾನು ಸ್ವಲ್ಪ ಬೆಟರಾಗಿ ತೊಗೊಂಡಿದ್ದೀನಿ. ಮತ್ತು ನಾನು ಇದನ್ನು ಫುಲ್ಲಿ ಝೀರೋ ಒಂದಿಷ್ಟು ನಾನು ಅಲ್ಲಿ ಏನು ಮಾಡೇನಂದ್ರೆ ಡೌನ್ ಪೇಮೆಂಟ್ ಮಾಡಿಲ್ಲ, ಝೀರೋ ಡೌನ್ ಪೇಮೆಂಟ್ ಮೇಲೆನ ತೊಗೊಂಡಿದ್ದು. ನೀವು ಅನ್ಬೋದು ಇಷ್ಟು ದೊಡ್ಡದು ಬೇಕಿತ್ತಾ, ಅಥವಾ ಇಲ್ಲಿಲ್ಲಂದು ತೊಗೊಳ್ತೀರಿ, ಇಲ್ಲ ಅಂತ ಹೇಳ್ತೀರಿ, ಫ್ರಿಜ್ ಅಷ್ಟು ಅವಶ್ಯ ಇತ್ತಾ, ಹಂಗೆ ಹಿಂಗೆ ಅಂತ ಹೇಳಿ ಸಾಕಷ್ಟು ಜನ ಕೇಳೇ ಕೇಳ್ತೀರಿ. ನನಗೂ ಅಷ್ಟೊಂದು ಸಾಲ ಮಾಡಿಕೊಂಡು ಬರ್ಡನ್ ಮಾಡಿಕೊಂಡು ಇಷ್ಟು ತ್ರಾಸು ತೊಗೊಂಡು ನನಗೂ ತೊಗೋಬೇಕನ್ನೋದು ನನಗೂ ಏನು ಇರಂಗಿಲ್ಲ. ಅದು ಅವಶ್ಯ ಇದ್ದಾಗ ನಾನು ತೊಗೋಬೇಕಾಗ್ತೈತಿ. ಯಾಕಂದ್ರೆ ನಾ ಇದನ್ನು ತೊಗೊಂಡ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲ್, ರೆಸಿಪಿ ಚಾನಲ್ನ ನಾನು ಕಂಟಿನ್ಯೂ ಮಾಡಿದೆ ಅಂದ್ರೆ ನಾ ಅದರಿಂದ ಎರಡು ದುಡ್ಡು ದುಡಿಬೋದು, ದುಡ್ಡದ ಸಾಲನೂ ತೀರಿಸ್ಕೊಳ್ಬೋದು, ಹಾಗೇನೆ ನಾನು ನನ್ನ ಜೀವನ ಕೂಡ ನಡೆಸ್ಕೊಳ್ಬಹುದು. ಅದಕ್ಕೋಸ್ಕರ ನಾನು ನನ್ನ ಒಂದು ಉದ್ಯೋಗಕ್ಕಾಗಿನ ನಾನು ಇನ್ವೆಸ್ಟ್ಮೆಂಟ್ ಮಾಡೇನಿ, ಅಥವಾ ನನ್ನ ಬಿಸ್ನೆಸ್ಸಿಗೋಸ್ಕರ ನಾನು ಇನ್ವೆಸ್ಟ್ಮೆಂಟ್ ಮಾಡೇನಿ ಅಂತ ಅಂದ್ಕೊಂಡು ನಾನೀಗ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಅದನ್ನು ಪರ್ಚೇಸ್ ಮಾಡಬೇಕಾದ್ರೆ ಎಷ್ಟೊಂದು ಕಷ್ಟ ಆಗೈತಿ, ಏನಾಗೈತಿ, ಅದನ್ನು ಹೆಂಗೆ ನಾ ತೊಗೊಂಡೆ ಎಲ್ಲನೂ ಕೂಡ ನಿಮ್ಗೆ ಡಿಟೇಲ್ ಆಗಿ ನಾನು ಶೇರ್ ಮಾಡ್ಕೊಳ್ತೀನಿ.
ಮತ್ತು ಫ್ರಿಜ್ ಕೂಡ ಶೇರ್ ಮಾಡ್ತೀನಿ ಹೆಂಗೈತೆ ಅಂತ ಹೇಳಿ. ಮತ್ತು ಸಾಯಂಕಾಲ ಮತ್ತು ಎಲ್ಲರೂ ಬಂದಾದ ನಂತರ ಪೂಜೆ ಕೂಡ ಮಾಡೋಣಂತ, ಎಲ್ಲರೂ ಕರ್ಸೋಣಂತ. ಪೂಜೆದ್ದು ಕೂಡ ನಿಮ್ಗೆ ಇದ್ರೊಳಗೆ ಇದೇ ಬ್ಲಾಗ್ ಒಳಗೆ ಶೇರ್ ಕೂಡ ಮಾಡ್ತೀನಿ. ಈಗಂತೂ ಖುಷಿ ಅಂತೂ ಆಗೈತಿ. ಅದು ಸಾಲ ಆಗಲಿ ಹೆಂಗಾಗಲಿ ಏನೋ ಆಗಲಿ, ಅದು ಹೆಂಗೆ ಬಂತು ಏನು ಬಂತು, ಅದಕ್ಕೆ ಎಷ್ಟು ಕಷ್ಟಪಟ್ಟೀನಿ ಅದೆಲ್ಲ ಈಗ ಒಂದು ಕ್ಷಣ ಮರೆತುಬಿಟ್ಟೆ ಅನ್ಬೋದು ಇದನ್ನು ನೋಡಿ ನಾನು. ಅಷ್ಟು ಖುಷಿ ಆಗೈತಿ ಎಲ್ಲರಿಗೂ. ಅಷ್ಟನ ಏನೋ ಒಂದು ವಸ್ತು ಹೊಸಾದ ಖರೀದಿ ಮಾಡಿದ್ರೆ ಎಷ್ಟು ಸಂತೋಷ ಆಗ್ತೈತಿ, ನನಗೂ ಕೂಡ ಅಷ್ಟು ಸಂತೋಷ ಆಗೈತಿ ಸ್ನೇಹಿತರೆ. ಮತ್ತು ನೀವು ಕೂಡ ಆದಷ್ಟು ಬೇಗನೆ ತಗೋತೀರಿ ತಗೋರಿ ಅಂತ ಆಶೀರ್ವಾದ ಮಾಡ್ತಾನೆ ಇದ್ರಿ, ತೊಗೊಂಡಿದ್ದೀನಿ. ಆಮೇಲೆ ಏನೈತಿ, ನನ್ನ ಫ್ರಿಜ್ಜನ್ನು ಯಾವ ರೀತಿ ಆರ್ಗನೈಸ್ ಮಾಡ್ತೀನಿ ಅದನ್ನು ಒಂದು ಬ್ಲಾಗ್ ಮಾಡಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಏನಿಲ್ಲ, ಹೊಸ ಜೀವನ ಎಲ್ಲ ಹೊಸ ಹೊಸದ ನಿಮಗೂ ಕೂಡ ಬಂದ ಬರ್ತೈತಿ. ಮತ್ತು ಎಲ್ಲನೂ ನಾವು ಇಟ್ಕೊಂಡನ ಎಲ್ಲನೂ ನಾವು ತೊಗೊಳಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಂದು ಕಷ್ಟ ಬೀಳಬೇಕಾಗ್ತೈತಿ, ಅದು ಆವಾಗ ಅದ್ರ ಬೆಲೆ ಗೊತ್ತಾಕೈತೆ ಅಂತ ನಾ ಅನ್ಕೊಳ್ತೀನಿ. ನಂದಂತೂ ಸಂಪೂರ್ಣ ಹೊಸ ಜೀವನ ಸ್ನೇಹಿತರೆ, ಸಂಪೂರ್ಣ ಅಂದ್ರೆ ಸಂಪೂರ್ಣ ಹೊಸ ಜೀವನ. ಎಲ್ಲ ಮನೆಗೆ ನಾವು ಹೊಸದು ಮಾಡ್ಕೊಳ್ಳೇಬೇಕು, ಒಂದಿಲ್ಲಂದ್ರೂ ನಡೆಯೋಂಗಿಲ್ಲ. ಯಾಕಂದ್ರೆ ನಾವು ಮನುಷ್ಯರೇ, ನಮಗೂ ಆಸೆ ಆಕಾಂಕ್ಷೆ ಇದ್ದೇ ಇರ್ತೈತಿ, ಇದು ಬೇಕು ಅದು ಬೇಕು, ಎಲ್ಲನೂ ಎಲ್ಲರಿಗೂ ಇರುವಂಥದ್ದನ್ನ. ಅದು ಹೆಂಗಾರ ಇರಲಿ, ದುಡ್ಡು ಇರಲಿ ಇಲ್ಲದೆ ಇರಲಿ, ಮನುಷ್ಯನ ಆಸೆ ಕೊನೆ ಇಲ್ಲ ಅಂತ ಹೇಳ್ತಾರಲ್ಲ ಹಂಗೆ. ಸೊ ಇರೋದೊಂದು ಜೀವನ, ಏನು ಆಸೆ ಐತಿ ಏನು ಆಸೆ ಪಡ್ತೀವಿ ಅದನ್ನೆಲ್ಲನೂ ಅನುಭವಿಸೋದು ಎಲ್ಲರ ಒಂದು ಹಕ್ಕು ಅಂತಲೇ ಹೇಳ್ತೀನಿ, ಅಧಿಕಾರ ಅಂತಲೇ ಹೇಳ್ತೀನಿ. ಏನು ಇಷ್ಟಪಡ್ತೀವಿ ಏನು ಆಸೆ ಪಡ್ತೀವಿ ಅದನ್ನೆಲ್ಲ ಈಡೇರಿಸ್ಕೊಳ್ಳಬೇಕು ನೋಡ್ರಿ. ನಾನಂತೂ ಅದೇನ ಪಾಲಿಸಿ ಅಪ್ಲೈ ಮಾಡ್ಕೊಳ್ತೀನಿ. ಗಳಿಕೆ ಅನ್ನೋದು ನನ್ನ ಹತ್ರ ಇಲ್ಲ, ಇದ್ದಿದ್ರಾಗನ ಏನೆಲ್ಲ ಸಾಧ್ಯ ಏನೆಲ್ಲ ಇಷ್ಟ ಅದನ್ನು ಪಡೆದು ಬಿಡ್ಬೇಕು ನೋಡ್ರಿ. ನನಗಂತೂ ಅಷ್ಟೇ ಇಷ್ಟ. ಸೊ ಬರ್ರಿ ಫ್ರಿಜ್ ತೋರಿಸ್ತೀನಿ ನಿಮಗೂ ಕೂಡ ಹೆಂಗೈತೆ ಅಂತ ಹೇಳ್ರಿ ಸ್ನೇಹಿತರೆ. ಈ ರ್ಯಾಕ್ ನೋಡೇ ನೋಡಿದ್ರಿ ನೀವು. ಸೊ ಈ ರ್ಯಾಕನ್ನು ನಾನು ಈ ರೀತಿ ಎಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದೆ, ನಿಮಗೆ ಗೊತ್ತನೇ ಐತಿ ಸ್ನೇಹಿತರೆ. ಇಲ್ಲೊಂದು ತರಕಾರಿ ಸಣ್ಣ ರ್ಯಾಕು ಇಟ್ಕೊಂಡಿದ್ದೆ. ಈ ಒಂದು ಕಲ್ಲಿನ ರ್ಯಾಕ್ ನಾನು ಹೇಳಿ ನನಗೆ ಆಸೆ ಪಟ್ಟು ಇಷ್ಟಪಟ್ಟು ನಾನು ಈ ಕಲ್ಲಿನ ರ್ಯಾಕ್ ಮಾಡಿಸಿದ್ದೆ. ಯಾಕಂದರೆ ಎಲ್ಲ ಇದ್ರೊಳಗೆ ಹೋಗ್ಬಿಡ್ತಾವೆ ನೋಡ್ರಿ ದಿನಸಿ ಐಟಮ್ಸ್ ನೋಡ್ರಿ. ಈ ಥರ ಎಲ್ಲ ನಾನು ಸೆಟಪ್ ಮಾಡ್ಕೊಂಡಿದ್ದೆ, ಗೊತ್ತೈತೆ ನಿಮ್ಗೆ. ಸೊ ಈಗೇನೈತಿ, ನಾನು ಇದ್ರ ಪಕ್ಕನ ಫ್ರಿಜ್ಜಿಗೆ ಸ್ಪೇಸ್ ಬಿಟ್ಟಿದ್ದೆ, ಅದು ಗೊತ್ತೈತೆ ನಿಮ್ಗೆ. ಸೊ ಈ ಒಂದು ಕಲ್ಲಿನ ರ್ಯಾಕ್ ಪಕ್ಕನ ನಾನು ಫ್ರಿಜ್ಜಿಗಾಗಿ ಸ್ಪೇಸ್ ಬಿಟ್ಕೊಂಡಿದ್ದೆ. ಸೊ ಅಲ್ಲೇನ ನೋಡ್ರಿ ಫ್ರಿಜ್ ಇಟ್ಟಿದ್ದೀನಿ ಈಗ. ಡಾರ್ಕ್ ಗ್ರೇ ಕಲರ್ ಐತಿ ಸ್ನೇಹಿತರೆ, ಹಾಗೇನ ಗೋದ್ರೇಜದ್ದು ನೋಡ್ತಾ ಇದ್ರಲ್ಲ. ಸೊ ತಗೋ ಕೈಲೆ ನಾನು ಡಬಲ್ ಡೋರಿಂದ ತೊಗೊಂಡಿದ್ದೀನಿ. ಸೊ ಈ ಥರ ಆಗೈತೆ ನೋಡ್ರಿ ಸ್ನೇಹಿತರೆ ಫ್ರಿಜ್. ಖುಷಿ ಆಯ್ತು. ಇರಲಿ, ಸ್ವಲ್ಪ ತ್ರಾಸ ಆಕೈತಿ, ತ್ರಾಸ ಪಡೋಣಂತ. ತ್ರಾಸ ಪಡ್ಲಾರ್ದ ಕಷ್ಟ ಪಡ್ಲಾರ್ದ ಯಾವುದು ಸುಖ ಸಿಗಂಗಿಲ್ಲ, ಹಂಗಂತೂ ಬರಂಗಿಲ್ಲ. ನಾವು ಕಷ್ಟ ಬೀಳಲೇಬೇಕು, ಕಷ್ಟ ಬೀಳೋಣಂತ.
ಸೊ ಈ ರೀತಿ ಐತೆ ನೋಡ್ರಿ. ಡಾರ್ಕ್ ಗ್ರೇ ಐತಿ ಸ್ನೇಹಿತರೆ. ಮತ್ತು ಗೋದ್ರೇಜ ತೊಗೊಂಡೆ ನಾನು. ಸೊ ಇದು ಚಲೋ, ಇದು ಒಳ್ಳೇದು ಅಂದ್ರೆ. ಸೊ ಈ ಥರ ಐತಿ. ಇದು ಫ್ರಿಜರ್ ಬರ್ತೈತಿ. ಆಮ್ಯಾಗ ಇದು ಐಸ್ ಕ್ಯೂಬ್ ರೆಡಿ ಆಗೋದು ನೋಡ್ರಿ. ನೋಡಿರಿ, ಮೂವೇಬಲ್ ಐಸ್ ಮೇಕರ್ ಇದೆ. ಇದ್ರೊಳಗೆ ಐಸ್ ರೆಡಿ ಮಾಡ್ಕೊಳ್ಬೋದು ನಾವು. ಸೊ ಈ ಥರ. ಮತ್ತು ಈ ಡೋರಿಗೆ ಸಣ್ಣ ಎರಡು ಕಂಪಾರ್ಟ್ಮೆಂಟು ಅದಾವೆ, ನೋಡ್ಕೋಬೋದು. ಏನು ಇದ್ರೊಳಗೆ ಕ್ರೀಮು, ಚೀಸು, ಬಟರು, ಆಮ್ಯಾಗ ಎಲ್ಲನೂ ಇಲ್ಲೇ ನಾವು ಸ್ಟೋರ್ ಮಾಡ್ಕೊಳ್ಬೋದು. ಇದು ಫ್ರಿಜ್ಜರ್ ಅದ್ರಿ. ಇದು ಮೇಲಿನ ಡೋರ್ ಸ್ಮಾಲ್ ಇದೆ. ಇಲ್ಲಿ ಕೆಳಗೇನೈತಿ, ಈ ಥರ ಐತೆ ನೋಡ್ರಿ ಸ್ನೇಹಿತರೆ. ಒಂದು ಎಗ್ ಸ್ಟ್ಯಾಂಡು ಕೂಡ ಕೊಟ್ಟಾರ. ಇವಂತೂ ಮಾಮೂಲಿ ಡೋರಿಗೆ ಕಂಪಾರ್ಟ್ಮೆಂಟ್ಸ್ ಇದ್ದೇ ಇರ್ತಾವೆ. ಇಲ್ಲೆಲ್ಲ ಬಾಟಲ್ಸ್, ವಾಟರ್ ಬಾಟಲ್ಸ್ ಎಲ್ಲನೂ ಇಟ್ಕೊಳ್ಬಹುದು. ಸೊ ಈ ಥರ ಒಳಗಡೆ ಸೆಲ್ಫ್ಸ್ ಅದಾವ ನೋಡ್ರಿ. ಇವು ಅಡ್ಜಸ್ಟೇಬಲ್ ಅದಾವೆ ರೀ. ನಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಅಡ್ಜಸ್ಟೇಬಲ್ ಮಾಡ್ಕೋಬೋದು ನೋಡ್ರಿ ಈ ಥರ. ಇದು ವೆಜಿಟೇಬಲ್ ಬಾಕ್ಸ್ ರೀ. ದೊಡ್ಡದೈತಿ ಸ್ನೇಹಿತರೆ, ಫುಲ್ ಐತಿ ನೋಡ್ರಿ. ಇದು ಫುಲ್ ಐತ್ರಿ ಬಾಕ್ಸ್ ನೋಡ್ರಿ ಸ್ನೇಹಿತರೆ, ಎಷ್ಟು ದೊಡ್ಡದೈತಿ ನೋಡ್ರಿ ವೆಜಿಟೇಬಲ್ ಬಾಕ್ಸ್. ಈ ಥರ ಐತೆ ನೋಡ್ರಿ. ಇಲ್ಲಿ ಸ್ಪೇಸ್ ಕೊಟ್ಟಾರೆ. ಈ ಥರ ಐತೆ ನೋಡ್ರಿ. ಹೆಂಗೈತಿ ತಿಳಿಸ್ರಿ. ನನ್ನ ಖುಷಿಯಿಂದ ನಿಮಗೆ ಹೆಂಗೆ ಅನ್ನಿಸ್ತು ತಿಳಿಸ್ರಿ. ನನಗೀಗ ಅಮೌಂಟಿಂದ ಕಷ್ಟ ಆಯ್ತು ಅಂತ ಹೇಳಿ ಸಣ್ಣದು ತೊಗೊಳಕ್ಕೆ ಹೋಗಿಲ್ಲ. ಯಾಕಂದ್ರೆ ಒಂದು ಸಲ ತೊಗೊಂಡ್ಮೇಲೆ ಅದ ಶಾಶ್ವತ ಆಗ್ತಾವಲ್ರಿ. ಹೀಗಾಗಿ ತೊಗೊಳ್ಳೋ ಕೈಲೇ ಡಬಲ್ ಡೋರಿಂದ ತೊಗೊಂಡಿದ್ದೀನಿ. ಇವೆಲ್ಲ ಹಗಲೆಲ್ಲ ತೊಗೊಳ್ಳುವಂಥ ವಸ್ತು ಅಲ್ಲ, ಅದಕ್ಕೋಸ್ಕರ. ಮತ್ತು ಈ ಒಂದು ಡಿಸಿಷನ್ ನಾ ತೊಗೊಂಡಂಥ ತೀರ್ಮಾನ ಕರೆಕ್ಟ್ ಐತಿಲ್ಲ ತಿಳಿಸ್ರಿ. ಅದು ಸರಿ ಇಲ್ಲ, ನೀವು ಸಣ್ಣದ ತೊಗೋಬೇಕು ಅನ್ನುವಂಥ ನಿಮ್ಮ ಅಭಿಪ್ರಾಯ ಇದ್ದರೂ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ಇಲ್ಲಿ ಕೂಡ ಇನ್ನೂ ನಂಗೆ ಸಮಾಧಾನ ಇಲ್ಲ. ಇಲ್ಲಿನ್ನೂ ಕೂಡ ಬೇರೆ ಬೇರೆ ಸಪ್ರೇಟ್ ಇನ್ನೂ ಕೂಡ ನಾನು ಇನ್ನೂ ಫೈನಲ್ ಆಗಿಲ್ಲ ನೋಡಿರಿ. ಇದು ಆರ್ಗನೈಸೇಷನ್ ನನಗೆ ಇನ್ನೂ ಸೆಟ್ ಆಗವಲ್ತಾಗೈತಿ. ಇದನ್ನು ಇನ್ನೂ ಚೇಂಜಸ್ ಮಾಡಬೇಕಾಗೈತಿ. ನಾನು ಖಂಡಿತವಾಗ್ಲೂ ಚೇಂಜಸ್ ಮಾಡ್ಕೊಳ್ತೀನಿ. ಏನು ಪರ್ಚೇಸ್ ಅಂತೂ ಮಾಡೋಂಗಿಲ್ಲ ಈಗ ಸದ್ಯಕ್ಕೆ ಈ ಒಂದು ಆರ್ಗನೈಸೇಷನ್ ಸಲುವಾಗಿ. ಈಗೇನು ಪರ್ಚೇಸ್ ಮಾಡೋದಿದ್ರು ಈಗ ಒಂಚೂರು ಫ್ರಿಜ್ ಸಲುವಾಗಿ ಕೆಲವೊಂದು ಐಟಮ್ಸನ್ನು ನಾನು ಪರ್ಚೇಸ್ ಮಾಡಬೇಕಾಗ್ತೈತಿ. ಅದನ್ನು ನನ್ನ ಬಜೆಟ್ ನೋಡಿಕೊಂಡು ಮತ್ತು ಟೈಮ್ ನೋಡಿಕೊಂಡು ನಾನು ಪರ್ಚೇಸ್ ಮಾಡ್ಕೊಳ್ತೀನಿ. ಸೊ ಈ ರೀತಿ ಆಗೈತಿ. ನಿಮಗೆ ಮತ್ತೆ ಸಾಯಂಕಾಲ ನಾನು ಪೂಜಾ ಟೈಮಿಗೆ ಸಿಗ್ತೀನಿ. ನಾವೆಲ್ಲ ಪೂಜೆ ಮಾಡಬೇಕಲ್ವ ಫ್ರಿಜ್ಜನ್ನ. ಸೊ ಹೀಗಾಗಿ ಎಲ್ಲ ಮಕ್ಕಳು, ತಂಗಿ ಎಲ್ಲರನ್ನೂ, ಅವ್ವಾರನ್ನ ಎಲ್ಲರನ್ನೂ ಕರ್ಸೋಣಂತ, ಎಲ್ಲರೂ ಸೇರಿ ಫ್ರಿಜ್ಜನ್ನು ಪೂಜೆ ಮಾಡೋಣಂತ. ನೀವು ಕೂಡ ಬರ್ರಿ. <laughs> ಹೆಂಗೈತೆ ಹೇಳ್ರಿ. ನನಗಂತೂ ತುಂಬ ಅಂದ್ರೆ ತುಂಬಾ ಖುಷಿ ಆಯಿತು. ಫೈನಲಿ ಫ್ರಿಜ್ ಬಂತು. ನಿಮ್ಮೆಲ್ಲರ ಆಶೀರ್ವಾದ, ನನ್ನ ತಂದೆ ತಾಯಿ ಆಶೀರ್ವಾದ, ದೇವರ ಕೃಪೆ, ಅನುಗ್ರಹ ಎಲ್ಲನೂ ಅಂತ ಹೇಳ್ಬೋದು ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. Welcome back friends. ನೋಡ್ರಿ, ಸಾಯಂಕಾಲ 6:30 ಆಗಿ ಹೋಗೈತಿ. ಕಾವೇರಿ ಬಂದಾಳ, ಕಾವೇರಿನ ವಿಡಿಯೋ ತಗೋತಾಳ.
ಹ್ಞೂ
ಕಿರಣ್ ಬಂದಾನ, ಅವ್ವ ಬಂದಾಳ.
ಹ್ಞೂ ಆರಾಮಿದ್ರಿ ಎಲ್ಲಾರು?
ಅವ್ರ ಆರಾಮದಾರ, ನೀ ಆರಾಮದಿ ಇಲ್ಲ ಹೇಳ.
ಯವ್ವ, ನಾನು ಆರಾಮಿದ್ದೇನೆ. ಎಂತ ಆರಾಮ, ಗಂಟ್ಲು ದಪ್ಪ.
ಹಾಂ, ಮನೆಲ್ಲ ಗಾಬ್ ಹೊಡ್ಸಿದ್ದೆ ಅಲ್ವಾ, ಅದಕ್ಕೆ ಕೇಳತ್ತೆ.
ಹ್ಞೂ ಇನ್ನೂ ಆರಾಮಾಗಲ್ದು ಅದು. ಮುಂಜಾನೆ ಎದ್ದಂಗೆ ಮೈ ಥರ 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 ಅನ್ನಕತ್ತೈತಿ.
ಹಾಂ, ಅವತ್ತೇನು ಎಕ್ದಮ್ಸಿ ತ್ರಾಸಾಗಿತ್ತಲ್ಲ ಅವತ್ತು?
ನೀವು ಗೊತ್ತೇ ಇಲ್ಲ ನನಗೆ.
ಹಾಂ
ಅಲ್ಲೇ ಬಿಸಿಲಿಗೆ ಗಾಡಿ ತರ್ಬಿದ್ರ ಮೈ ಥರ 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 ಅನ್ನಕತ್ತೈತಿ, ತಲೆ ತಿರ್ಗಾಕತ್ತೈತಿ, ಇದು ಹೊಡ್ಯಾಕತ್ತೈತಿ.
ಹ್ಞೂ ಹ್ಞೂ
ಹಂಗಾರೆ ಇವತ್ತು ಗುಳಿಗೆ ತೊಗೊಂಡಿಲ್ಲ ಅದಕ್ಕೆ ಆಕತಿ ಅಂತಂದೆ. ನೀರು ಕುಡಿ ಅಂದ್ರೆ ನೀರು ಕುಡ್ದೆ, ಎಲ್ಲ ಕುಡ್ದು ಗಾಡಿ ಬಿಟ್ಟು ಎದ್ದು ಬಾ ನೆರಳಿಗೆ ಕುಂದ್ರು ಅಂತ ಅಂದ್ಲು ಭಾರತಿ. ಅಲ್ಲಿಗೆ ಒಂದು ಗಿಡದ ಬುಡಕ್ಕೆ ಒಂದಿಷ್ಟು ಕಲ್ಲಿತ್ತು, ಅತ್ತಿ ಕುಂತಿದ್ಲು.
ಹ್ಞೂ
ಆಕೆ ಎದ್ದು ನಾನು ಕುಂದ್ರಿಸಿಳು.
ಹ್ಞೂ
ಮಂಜು ಬಂದ, ಹಿಂಗಾಗಕತ್ತೈತಿ ಅಂತ ಆಕೆ ಗುಳಿಗೆ ತಂದಿಲ್ಲ ಅಂತ ತೊಗೊಂಡು ಬರೋಗಂದ್ರು.
ಹ್ಞೂ
ತೊಗೊಂಡು ಬಂದು ಅವ್ನು ಹೋಗಿ ಅಡ್ಡಾಡಿ ಅವೆರಡು ಗುಳಿಗೆ ತೊಗೊಂಡೆ.
ಹ್ಞೂ ಹ್ಞೂ
ಅಷ್ಟ ಗೊತ್ತಾಯ್ತು ನನಗೆ. ಮತ್ತು ಅದು ಕರ್ಸಿದ್ದು ಹೋಗಿದ್ದ ಗೊತ್ತಿಲ್ಲ ನೋಡು.
ಹ್ಞೂ
ಹ್ಞೂ ಅಲ್ಲಿ ಇಳ್ಸಾಕೋಕಾರ ನನ್ನ ಕಣ್ಣು ತೆಗ್ಯಾಕೆ ಬರುವಲ್ಲು. ಈ ಸೀರೆ ಬೆಂಕಿ ಹಿಡ್ದಂಗೆ ಆತು. ಒಟ್ಟ ಒಂದಕ್ಕೆ ಹೋಗಿಲ್ಲ ನೋಡಿ ನಾ ಅವತ್ತು.
ಹ್ಞೂ ಹೌದು, ಕಾದಿತ್ತು ಬಿಡ.
ಹ್ಞೂ
ಸೀರೆ ಸೀರೆ ಚೇಂಜ್ ಮಾಡೋಣ ಅಂತಿದ್ದೆಲ್ಲ, ಬೆಂಕಿ ಆಗಿತ್ತದ.
ಹ್ಞೂ ಯವ್ವ, ಮೊದ್ಲು ಬಂದು ಆ ಸೀರೆ ತೆಗೆದೆ ಬೆನ್ಕಟ್ಟಿಗೆ ಬಂದು ಚಿಗೊಂಡು ಬಿಡು ಅಂತ ಸೀರೆ ಇಸ್ಕೊಂಡು.
ಹ್ಞೂ ಬತ್ಲಾವಸ್ಕೊಂಡು ಉಟ್ಕೊಂಬಂದೆಲ್ಲ.
ಹ್ಞೂ
ಹ್ಞೂ ಆಮ್ಯಾಗ ದವಾಖಾನೆಗೆ ಹೋದ್ರಿ, ಇಂಜೆಕ್ಷನ್ ಬಿತ್ತು.
ಹ್ಞೂ ಅವ ಏನೇನು ನೋಡಿದ್ನ, BP ನೋಡಿದ್ನೋ, ಶುಗರ್ ನೋಡಿದ್ನೋ, ಏನು ನೋಡಿದ್ನೋ, ಒಟ್ಟು 104 ಜರ ಅದಾವ್ರಿ ಅನ್ನೋದಷ್ಟೇ ಕೇಳಿಸ್ತು ನನಗೆ.
ಆಮ್ಯಾಗ ಸ್ವಲ್ಪ ಎರಡು ನಾರ್ಮಲ್ ಇತ್ತಂತ. ಹ್ಞೂ ಹ್ಞೂ ಹ್ಞೂ
ಎಲ್ಲಿ ತೋರಿಸ್ತೀರಿ ನೀವು?
ಎರಡು ಇಂಜೆಕ್ಷನ್ ಮಾಡ್ಯಾರ ಅವತ್ತು.
ಹ್ಞೂ ಎಲ್ಲಿ ತೋರಿಸ್ತೀರಿ ನೀವು ಅಂದ್ರು.
ಹ್ಞೂ
ಮಾಬಲ್ ಶೆಟ್ಟಿ ಕಡೆ ತೋರಿಸ್ತೀನಿ ರೀ, ಅಲ್ಲೇ ಗುಳಿಗೆ ತೊಗೊಂಡು ಅಲ್ಲಿ ಗುಳಿಗೆ BP sugar ಇನ್ನು ಅಂದೆ.
ಹ್ಞೂ
ಇಲ್ಲೇ ಮಕ್ಕೊಂತೀನಿ ನಾ ಬರುದಿಲ್ಲ ಅಂದೆ.
ಹ್ಞೂ
ಇಲ್ಲಮ್ಮ ಗಾಡಿಗೆ ಹೋಗು, ಅಲ್ಲಿ ಮನಗಿಸ್ತಾರ, ಕಡಿಮೆ ಆಕತಿ, ಎಳ್ನೀರಾಗ ಒಂದು ಇದನ್ನು ಹಾಕಿ ಕೊಡ್ರಿ, ಗುಳಿಗೆ ಕೊಡ್ರಿ ಅಂತಂದ.
ಹ್ಞೂ ಹ್ಞೂ
ಆಗ ಒಂದು ಗುಳಿಗೆ ಕೊಟ್ರು ತಂದು.
ಹ್ಞೂ
ಆಮೇಲೆ ಅದು ಎಳ್ನೀರಾಗ ಹಾಕಿ ಕೊಟ್ಟರು. ಚಲೋ ಗುಳಿಗೆ ಕೊಟ್ಟಾನ ಬಿಡು, ನಾಲ್ಕೈದು ಥರ ಗುಳಿಗೆ ಕೊಟ್ಟಾನ.
ತಗೋತಿಲ್ಲ ಮತ್ತು ಕೊಟ್ಟು ಕಳ್ಸಿದ್ನಲ್ಲ.
ಹ್ಞೂ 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 ಅವ ಚಂಚನ ನನ್ನ ಮೈ ಥರ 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 ಅನ್ನಕಾಗ್ತತಿ. ಅವ್ರು ಗುಳಿಗೆ ಕೊಟ್ಟಾರ ಅನ್ನೋದ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ನಿಮ್ಮ ಮರನೇ ದಿನ ಕೊಟ್ಟು ಕಳಿಸಿದಾಗ ಗೊತ್ತು.
ಹೌದು, ಮತ್ತು ನನ್ನ ಬ್ಯಾಗ್ನಾಗ ಇದ್ದು ನಾನು ಮರನೇ ದಿನ ನೋಡಿದ್ನಿ ಅವನ್ನ. ಆಕೆ ಔಷಧ ಅದನ್ನು ಕೂಡ ಕೊಟ್ಟು ಕಳ್ಸಿದೆ. ಮತ್ತು
ಚಂದಂಗ ಹುಡುಗನ್ ನೋಡ್ಬೇಕು, ಇದೊಂದು ಚಂದ ಮಾಡ್ಕೊಂಬರ್ಬೇಕು. ಅಕ್ಕಿ ಹಂಗ ಅಂತಂದ್ರೆ ನಾನು ನೋಡಲಿಲ್ಲಲ್ಲ.
ಚಂದಾಗಿತ್ತು, ಒಂದೇನು ಚಂದಾಗಿತ್ತು. ನೀ ಒಬ್ಬಾಕಿ ನೋಡಿಲ್ಲ ಅಷ್ಟೇ, ನೀ ನೋಡಿಲ್ಲ.
ಹ್ಞೂ ಹ್ಞೂ
ನೀ ವಿಡಿಯೋದಾಗ ನೋಡಿ, ವಿಡಿಯೋ ಹಾಕ್ತೀವಲ್ವ, ನಾವೇನು ಮಾಡೋಣ ಮತ್ತೆ. ಹೌದು, ಮತ್ತು ಮೊದಲೇ ಲೇಟ್ ಆಗಿತ್ತು ಬೇ, ಬಿಸಿಲು ಒಂದು ನೋಡಿಲ್ಲ, ವ್ಯಾಪಾರಿ ಆಗಿತ್ತು.
ಹ್ಞೂ ಹ್ಞೂ
ಏನು ನೋಡಿ ಏನು ಮಾಡಕ್ಕೆ ಯಾರು ಕೊಟ್ರು ಅಂತ ಹೇಳು.
ಗೊತ್ತಾಗ್ಬೇಕಲ್ಲ. ಅವ್ರು ಮರಗುದ್ಯಾರೇನು ಅರ್ಬಿ ಮಾಡ್ಯಾರನ?
ಹಾಂ, ಅರ್ಬಿನ ಮಾಡಿರ್ಬೇಕು.
ಒಂದು 6 ಸೀರೆ ಬಂದಾವ,
ಹ್ಞೂ
ಒಂದು 10 ಅಂಗಿ ಬಂದಾವ.
ಹ್ಞೂ ನಂದು ಒಂದು ಅಂಗಿ, ರೇಣುದು ಒಂದು ಅಂಗಿ, ಅವು ಮೂರು ಅಂಗಿ, ಅದ ಅವು ಮೂರು ಅಂಗಿ, ಮತ್ತು ಉಣ್ಕಲ್ದವ್ರದ್ದು ಒಂದು.
ನಿಮ್ಮನ್ನ ಹಿಡ್ದ 10 ಅಂಗಿ ಉಣ್ಕಲ್ದಾರ್ದು ಹಾಕಿದ್ರು ಬಿಡ, ಅದನ್ನ ಹಿಡಿದಿಲ್ಲ.
ಹ್ಞೂ
ಅವು ಒಂದು 2 ದೊಡ್ಡ ದೊಡ್ಡ ಅದಾವ ಪ್ಯಾಂಟ್ ಅದಾವ ಅವು.
ಅವ ಚಿಕ್ಕಮ್ಮಾರು ತಂದಿದ್ದಿರ್ಬೇಕು.
3 ವರ್ಷದವ್ರ ಆಗಿಂದ ಬರ್ತಾವ ನೋಡು.
ಸ್ವಲ್ಪ ಕೋಟ್ ಗೀಟ್ ಇದ್ದಿದ್ದು ಅದಾವಿಲ್ಲ ಅವ, ಜಾಕೆಟ್ಗೆ ಅದು ಇದ್ದಿದ್ದು ಅದಾವ.
ಹಾಂ ಹ್ಞೂ
ಹ್ಞೂ, ಅವ ಚಿಕ್ಕಮ್ಮಾರು ತಂದಿದ್ವು. ಸ್ವಲ್ಪ ದೊಡ್ಡ ಸೈಜ ತರ್ತಾರೆ ಮತ್ತೆ ಇಟ್ಟು ಹಂಗೆ. ಈಗ ನಾವು ತಂದಿದ್ದಕ್ಕೆ ಒಬ್ರು ಬೈದ್ರು ನನಗೆ, ಶಾಂತಾ ಮೇಡಮ್ ಅನ್ನೋರು, ಎಷ್ಟು ಸಣ್ಣ ತಂದಾರ್ರಿ, ದೊಡ್ಡ ತರ್ಬೇಕಿತ್ತಿಲ್ರಿ ಅಂತೇಳಿ.
ಹ್ಞೂ ಮತ್ತೆ ನಾ ಎಷ್ಟು ಬೈತೇನೆ ಅಂತೇಳಿ ನಾ ಹೇಳಿದ್ನಿಲ್ಲ, 2 ವರ್ಷದವ ಅಂತ ಹೇಳ್ರಿ ಅಂತೇಳಿ.
ಹಂಗೆ ತಂದ ಅಂತ ಅಂದರು. ಸಣ್ಣ ಅದಾವ್ರಿ ಅಂದ್ರು, ಬೆಳೆ ಹುಡುಗ್ರಿ ದೊಡ್ಡ ತರಬೇಕಾಗಿತ್ತು ಅಂದ್ರೆ ತಂದ ಬಿಟ್ಟಿದ್ಲಲ್ಲ, ಏನು ಮಾಡೋದು.
ಅವ್ರು ಚಿಕ್ಕಮ್ಮ ಟಿ ಶರ್ಟ್ ತಂದ, ದೊಡ್ಡ ತಂದ, ಒಂದು 3 ವರ್ಷದಾಕೆ ಆಗೋ ಮಟ್ಟ ಬರ್ತದೆ. 3 ವರ್ಷದವ ಆಗಿಂದ ಬರ್ತೈತೆ ನೋಡಿ.
ಹ್ಞೂ
ಅಕ್ಕಿ ಒಂದು ಡ್ರೆಸ್ ಅರ್ಬಿ ಹಳೆಯಾಗ ಈಕಿಗೆ ಒಂದು ಸೀರೆ ತಂದ ಅಂತ.
ಚಲೋ ಆತು, ಮಸ್ತ್ ಆತು.
ಹ್ಞೂ
ನಾವು ಆ ಥರ ಟ್ರಿಪ್ ಎಲ್ಲಿ ಹೋಗಿದ್ದಿಲ್ಲ, ಇಷ್ಟರು ಕೂಡಿ ಭಾಳ ದಿವಸ ಆಗಿತ್ತು. ಆಟ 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 ಮೂರ್ನಾಲ್ಕು ದಿನ, ಮೂರ್ನಾಲ್ಕು ಮಂದಿ, ಮೂರ್ನಾಲ್ಕು ಮಂದಿ ಅಡ್ಡಾಡಿ ಆಗಿತ್ತವ್ರೆ.
ಹ್ಞೂ
ಎಲ್ಲರೂ ಹೋಗಿ ಹೋಗುವ ಮುಂದೆ ಒಂಥರ ಮಜಾ ಆದ್ರೆ ಬರೋ ಮುಂದೆ ಮತ್ತೊಂಥರ ಮಜಾ ಆತ. ಏನು ಕುಣ್ದು ಯವ್ವ ಹುಡುಗರು
ಹ್ಞೂ
ಬೇಡ
ಯಾರು ಕುಣಿದ್ಬಿಡೋದು.
ಬೀದಿ ಅದಾವಲ್ಲ ಅವು.
ಬೀರರ ಬರ್ತಿತ್ತು ಇಲ್ಲಿ ಇದ್ದಿತ್ತಂದ್ರೆ, ಬೀರರ ಬರ್ತಿತ್ತು ಇಲ್ಲಿ ಇತ್ತಂದ್ರೆ.
ಹಾಂ, ಅವಂಗ ಗಾಡಿ ಆಗಿ ಬರೋದಿಲ್ಲ ಅಂತ ಅಲ್ಲೇ ನಾವು ಇಲ್ಲೇ ಕರೆದ್ವಲ್ಲ, ನಾವು ಬೆನ್ಕಟ್ಟಿಂದನೂ ಕರೆದ್ವಿ ಅವಂಗ, ಗಾಡಿ ಆಗಿ ಬರೋದಿಲ್ಲ ಅಲ್ಲೇ ನಾವು.
ಹ್ಞೂ ಹ್ಞೂ
ಪ್ರತೀಕ ಪ್ರತೀಕ್ ಗೊತ್ತದಾನ ಇಲ್ಲಿ ನಿನಗೆ? ಅಕ್ಕಮ್ಮನ ಮಗ ಗೊತ್ತಿಲ್ಲ. ಹಾಂ, ಈ ರುದ್ರಮ್ಮ ಇಲ್ಲ, ಆಕಿ ಮಗಳ ಮಗ ಆವ ಸಾತು ಅಭಿ ಇವ್ ಸಾಲ.
ಅವಂಗೂ ಏನು ಆರಾಮಿಲ್ಲ ಅಂತ. ಹ್ಞೂ ಸೆಲೆನ ಕರ್ಕೊಂಬರ್ತಾ ಅಂತ.
ಹ್ಞೂ ಬರ್ಲಿ ಬರ್ಲಿ, ಮತ್ತೆ ಏನು ಮಾಡ್ಬೇಕು ಅಂತ ಅವನ್ನ ಇಟ್ಕೊಂಡು ಪಾಪ ಕರ್ಕೊಂಡು ಇದಾಯ್ತು.
ಹ್ಞೂ ಡಾಕ್ಟ್ರ್ ಬರೆದು ಕೊಟ್ರೆ ತೊಗೊಂಡು ಬಾ, ತೊಗೊಂಡು ಬಾರ್ವ ಅಂದ ಅಂತ.
ಹ್ಞೂ ಬರ್ಲಿ.
ಅರುಣ್ ಬಂದಿಲ್ಲ
ಇಲ್ಲ, ಒಳಗತ್ತೈತಿ ಬಿಡೋದು, ಆರಾಮಿಲ್ಲ.
ಖರೆ.
ಅಡ್ಕೊಣ ನಾನು ನೋಡಿ ಒಳಗ ಅವಕ್ಕಲೆ ಅಂತಾನೀಗ.
ನೀ ಯಾಕೆ ಬಂದಿ ನಮ್ಮ ಮನೆಗೆ?
ಚಪ್ಪಿ ಬಿಡು. ಬರೋದ್ಲ ಅಂದ್ರೆ ಏನು? ನಾವೇನ ನಿಮ್ಮ ಏನ ಬರೋದ್ಲ ಅಂದ್ರೆ ಇಟ್ಟು ಬಿಡ್ತೀನಿ ಮ್ಯಾಲೆ. ಹ್ಞೂ ತೆಗಿ ಅಂತ ಹೇಳಿ. ಆ? ನೋಡತ್ತ ನೋಡು ನಿನ್ ಬಿಟ್ಟು.
ಏ ಅಲ್ಲಿ ಇಲ್ಲಿ ಕಳಿಬೇಕಲ್ಲ ಚಪ್ಪಲ್ ಅವ್ನೆ.
ಹ್ಮ್.
ಎಷ್ಟು ಮಂದಿ PAಗಳು ಅವ್ರ?
ಚಪ್ಪಲ್ ಆಳು ಇಲ್ಲದವಲ್ಲ.
ನಾಲ್ಕು ಮಂದಿ ಅತ್ತಿಗಳು, ಒಂದು ನಾಲ್ಕು ಮಂದಿ ಮಾವುಗಳು.
ಚಾಲು ಮಾಡ್ಯಾರ?
ಚಾಲು ಮಾಡಿದೆ ಈಗ. ಹಾ.
ಏ ಕೈ ಸರಿ.
ಯಾಕಟ್ರಿ ಅದು? ಮಂಜಕ್ಕ.
ಎಲ್ಲಿ ತಣ್ಣಗಿರ್ತೈತೆ ಅಲ್ಲಿ ಚಲೋ. ಏನ್ ಬಿಸಿಲು ಐತಿ.
ಇದನ್ನ ಇಟ್ಕೋ, ಅಲ್ಲಿ ಪ್ಲೇಟ್ ಇಟ್ಕೋ ಅದ್ರ ಮುಂದೆ. ಕಾವು ಅದನ್ನ ಇಡ, ಅದ್ರ ಮುಂದೆ ಅದ್ರ ಮ್ಯಾಗ ಇಟ್ಕೋ ತಾಟ. ಸರ್ಸ್ಕೊ ಇನ್ನಟ್ಟು ಅದತ್ತ.
ಅದ್ರಾಗ ಕೊಪ್ಪಳ, ಹೊಸಪೇಟೆ, ಬಿಜಾಪುರ ಇನ್ನೂ ಜಾಸ್ತಿ.
ಬಂದ್ರಪ್ಪ. ಒಲ್ಲಂದ್ರ. ಏ ಬರ್ರಿ, ಪೂಜೆ ಮಾಡತ್ತಾರ.
ಮಂಜಕ್ಕ, ಎದ್ದು ಬರ್ರಿ, ಪೂಜೆ ಮಾಡಿ ಕುಂತಿಲ್ಲ ನೀ.
ಕರಿಯವ ನಿಮ್ಮ ಮಾಮ ಮತ್ತೆ.
ಮಾಮಾರೇ, ಮಾಮಾರೇ.
ಮನೆ ಓಪನಿಂಗ್ ಆದಂಗ ಆಗೈತೆ.
ಇವ್ಯಾರು ಕಸವಡೇವ?
ಕಾರ್ತಿಕ್.
ಏ ಅವ್ರಿಗೆ ಕರಿಯೋ ಚಂದ್ರ ಮಾಮಾರಿಗೆ.
ಚಂದ ಆಗೈತಿ.
ಬಿಡಿ ಏರ್ಸ್ ಮೊದಲ್ ಮ್ಯಾಲ.
Golden colour.
ಮ್ಯಾಲೆ ಏರ್ಸಿರ್ ಬೀಳ್ತಾವನೆ ಡೋರ್ ತೆಗೆದ್ರೆ.
ಯಾವ ಕಲರ್?
ಒಳಗಿನ ಬಾಗಿಲು ಇಟ್ಬಿಡಕ್ಕ ಅವು.
ಗ್ರೇ. ನೀವು ಇಂಗ್ಲೀಷ್ ಮೀಡಿಯಂ.
ಒಳಗಿನ ಅದು ಇದು ಹಿಂದಿನ ಡೋರ್
ನಿಂದು.
ಈಗ ಡೋರ್ ಓಪನ್ ಮಾಡ್ರೆ ಬೀಳುತ್ತೆ.
ಬರ್ತೀನದಾನ ನಾ ಸರಸ್ವತಿ ಒಬ್ಬಾಕಿನ ಮಾಡಾನಿ.
ಹಿಂದಿಟ್ಟು ಕಾಣಲ್ಲ.
ಇಲ್ಲ ಇಡಿ ಅಗರ್ಕತ್ತೆ ಆಗ್ಬಿಡುತ್ತೆ.
ಇಲ್ಲಿ ಬರ್ರಿ. ಬರ್ರಿ ತಾವು ನೋಡಿ ಬರ್ರಿ. ಮ್ಯಾಗಿನ್ ತೆಗಿಬೇಡ, ತೆಳಗಿನ್.
ಊದಿನ ಕಡ್ಡಿ ಬೆಳಗ್. ಇದು ಹಿಡ್ಕೊನಿ, ನಾನು ಇದು ನೈವೇದ್ಯ ತೆಗಿತೀನಿ.
ಬಂದ ಚಂದ್ರಕಾಂತ.
ಚಂದ್ರಕಾಂತ್ ಅನ್ಬೇಕನ? ಚಂದ್ರ ಮಾಮ ಅಷ್ಟ ಅಂದೀನಿ.
ಚಂದ್ರಕಾಂತ್ ಬೆಲ್ಲ ಅಂತೆ ನಾವು.
ಮಾಮಾರೇ.
ಹಿತ್ಲಾಗ ನಾನು ಅಜ್ಜ ಕಡೆ ಬರೋ.
ಬಂದ ಅಜ್ಜ.
ಆಡ್ತದ.
ಕಿವಿ ಕೇಳೋರು
ಹಿತ್ಲಾಗಿದ್ದ.
ಮತ್ತೆ ಅವ್ರ ಮಗಳ ಫ್ರಿಜ್ ಕೊಡ್ತಾಳ, ಮತ್ತೆ ಕಿವಿ ಕೇಳ್ತಾಳ.
Give here, I will Give here, I will ಬೆಳಗಿಂಗ್.
ಹಾಂ,
ಫಸ್ಟ್ ನಾವು ತೊಗೊಂಡೇವಿ ಅನ್ನೋದು, ನಾವು ತೊಗೊಂಡು 2 ದಿವಸ
ನಿನ್ನ ವಿಡಿಯೋ ನೋಡಿದೆ ನಾನು, ನಿನ್ನ ವಿಡಿಯೋ ನೋಡಿದಾಗ ಗೊತ್ತಾಗ್ತದೆ
ಓ, ಮೊನ್ನೆ ತಂದ್ರಲ್ಕ ಅದ.
ನಮ್ದು ಚಿಕ್ಕ ಐತಿ. ಫಸ್ಟ್ ಈಕಿನ ಬಂದ್ಲ, ಆಮೇಲೆ ಬಸಕ್ಕ ನಾವು ಇವ್ರು ಕೈ ತಗೊಂಡಾನ
ಅದ್ರಾಗೇನಿಲ್ಲ,
ಸಾಕು ತಗೊಂಡೈತಿ ಪಾಪ.
ಡ್ರೈ ಆಗೈತೆಲ್ಲ.
ಕೇಳ್ಕೊಂಡ್ರ ಮಗನ, ಕೇಳ್ಕೊಂಡ್ರು. ಹ್ಞೂ, ಹೋಗಿ.
ಅದ್ರ ಮೇಲೆ ಕರ್ಪೂರ ಹಚ್ಚಲ್ಲ. ಮಮ್ಮಿ, ಚುಚ್ಚಿದ್ದೇನ?
ಇಲ್ಲ ಐತೆ.
ಹೌದು, ಹಂಗ ಹೊಡಿಬಾರ್ದು
ಇದ್ರಾಗ ಬೆಳಗುಣ.
ಬೆಳಗ.
ಕಾವೇರಿ, ಹಂಗ ಹೊಡಿಬಾರ್ದು.
ನೀವು ಬೆಳಗಿರಲ್ಲ.
ನಾನು ಕಷ್ಟ.
ಇಲ್ಲ.
ಅಕ್ಕ ಅವಕ್ಕ.
ಕುಂಕುಮ ಇರ್ಸು.
ಹಚ್ಚಿ ಕರ್ಕೊಂಡು.
ಅಲ್ಲಿ ಹಚ್ತಾರ, ಅಲ್ಲಿ ಐತಿ.
ಅಲ್ಲೇ ಅಲ್ಲೇ ಮುಂದೆ ಅಷ್ಟೆ.
ಆ ಯಾಡ ಯಾಡ್ ನಾಲ್ಕು ಇಲ್ಲ.
ಇಪ್ಪ ಎರಡ ಸಾಕು, ಜಗಳ ಭಾಳ ಬಂದಿದೆ.
ತಮ್ಮ.
ಹಚ್ಚೋದು ಬೇಡ, ಇಲ್ಲ ನೀನೇ ಬೆಳಕು ಫಸ್ಟ್. ಹ್ಞೂ, ತಗೋ.
ಅಲ್ಲಿ ಮ್ಯಾಗ ಇಟ್ಟು ಬಿಡ್ಬೇಕಿಲ್ಲ.
ಕಾವು ಮೇಲೆ ಚಳಿಗಿಲಿದೆ.
ರೇಣುಕಾ.
ಜ್ವರ ಬಂದವ್ರಿಗೆ.
ಆಕೆ ಜ್ವರ ಬಂದು ಮಕ್ಕೊಂಡು.
ಹೌದು, ಅಂದೆ.
ಗಂಟಿ ತಗೋಬೇಕಿಲ್ಲ.
ಕೊಡ್ರಿ ಗಂಟಿ.
ಗಂಟಿ ಕೊಡ್ರಿ ಅಲ್ಲಿ.
ಗಂಟೆ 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 ಗಂಟೆ.
ಹೆಂಗ ಪೂಜಾರಿ? ಪೂಜಾರಿ.
ಅಯ್ಯೋ ಅಯ್ಯೋ, ಗಂಟೆ.
ಭೀಮನ ನೆನಪಕ್ಕ ನನಗೆ.
ಹ್ಞೂ.
ಮಹಾಭಾರತದಾಗ ರೀ ಭೀಮ,
ಅಗರ.
ಸೊಕಾಶೆ.
ಅರ್ಜುನ, ನಕುಲ, ಸಹದೇವ.
ಇಲ್ಲೇ ನಿಂತ ದುರ್ಗಮ್ಮ ಗಂಟೆ ಬೆಳಗ್ ಬಾ.
ತಿರ್ಗಾಡತಿಲ್ಲ ನಾನು.
ಹ್ಞೂ,
ನೀ ಕಾಣ್ತಿ ತಗೋ ಆಕಿಗೆ, ನೀನು ಕಾಣ್ತಿ, ಕರ್ಪಣನು ಕಾಣ್ತೈತಿ.
ತನು ಎಲ್ಲದ? ತನು.
ಇಲ್ಲಿ ಬೆಳಗ್.
ಜಗಲಿ ಬಾಳ.
ಏ, ಹೊರ ಬರ್ರಿ ನೀನು.
ಸೈಡ್.
ಹೊರಗೆ ಬಾ ಚಿನ್ನು.
ನಾಟಕ ಕಾವು.
ಎಲ್ಲಿ ಜಾಗ ಇಲ್ಲ ನನಗೆ ಬರಾಕ.
ಏ ತನು ಎಲ್ಲ ಹೋದಕ್ಕ?
ಹಾಂ.
ಮಿಷನಿಗೆ ನಮ್ಮ ಮನೆಗೆ ಒಂದು ಸಪ್ರೇಟ್ ಪೈಲೆ ಡಬ್ಬಿ, ಒಂದು ಡಬ್ಬಿ ಪೂರ.
ಕೊಡೋದಲ್ಲ.
ಕುಂಕುಮ ಹಚ್ಚವ್ರಿ.
ಇಲ್ಲಿ ಇಷ್ಟೇ ಅಷ್ಟೇ.
ಸೈಡ್. ಮಮ್ಮಿ, ಫ್ರಿಜ್ ಮುಂದಿಡ್ಲಿ.
ಅಲ್ಲೇ ಇಡು.
ಅದು ಕೆರಸ್ತೈತಿ.
ಬೇಡ, ದೇವ್ರ ಮುಂದೆ.
ದೇವ್ರ ಮುಂದೆ ಇಟ್ಬಿಡು.
ಇಲ್ಲ, ಹಚ್ಚಿ ಹಚ್ಚಿ. ಇಲ್ಲ, ಕೆರಸ್ತೈತಿ. ನಮ್ಮದೇ ಸಣ್ಣದೈತಿ. ನಮ್ಮ ನಾಲ್ಕರದ್ದು ಐದರದ್ದು ಐತಿ, ಆರರದ್ದು.
ಇದೊಂದು ನನಗೆ.
ನೂಡಲ್ಸ್ ಮಾಡಿ ಮಮ್ಮಿ.
ಹ್ಞೂ, ಮುಂಜಾನೆ ಮಾಡ್ಕೊಂಡಿದ್ದೇವ.
ನಂಗು. ನಂಗು.
ನೋಡಿದ್ದೇನಲ್ಲ ಅಂತ ಭಾಳ ಕರ್ಕೊಂಬಂದೆ.
ಏನ್ ಮಾಡ್ಕೊಂಡಿದ್ದಿ ಮಮ್ಮಿ? ಮ್ಯಾಗಿ.
ಹ್ಞೂ, ಇದಕ್ಕೂ ಹಾಕ.
ನಾನು ತಿಂತೀನಿ. ನಂಗೆ
ಅಲ್ಲಿ ಕುಂದ್ರಂತಾರೆ.
ಅವಕ್ಕೂ ಹೇಳುವಷ್ಟು ಹೇಳಿದ್ರಲ್ಲ ಪಾಪ ಅವ್ರ.
ಒಳ ಬಾ ಕಾಕ.
ಮತ್ತು ಅವತ್ತು ತಲೆ ಕೆಡ್ಸ್ಕೊಂಡ್ರೆ.
ಸ್ನೇಹಿತರೆ, ನೋಡಿದ್ರಲ್ಲ, ಇಬ್ಬರು ಹೆಣ್ಮಕ್ಳ ಕೈಲೇನ ಪೂಜೆ ಮಾಡಿಸಿದೆ. ಪೂಜೆ ಮಾಡಿದರು, ಎಲ್ಲರೂ ಬಂದಾರ. ಮತ್ತು ಬಾಜು ಮಂಜುಳಾ ಅವ್ರಿಗೂ ಕರೆದೆ. ಹಾಗೆ ಅವರಿಬ್ಬರು ಏನು ಇಬ್ಬರು ಅವೇರ್ ಅದಾರಲ್ಲ, ಅವರು ಕೂಡ ನೇಬರ್ಸ್ ಅನ್ಬೋದು, ಒಂದು ದೂರದಿಂದ ರಿಲೇಷನು ಅನ್ಬೋದು ಅವರು. ಸೊ ಇವತ್ತು ಅವ್ರನ್ನ ನೋಡಾತೀರಿ ನೀವು ನನ್ನ ಬ್ಲಾಗ್ ಒಳಗೆ. ಮಂಜುಳಾ ಅವ್ರ ಮನೆಗೆ ಬಂದಿದ್ರು ಅವರು.
ಅವ್ರ ಮನೆ ಕಡೆ ಆಕೈತೆ ಅವ್ರ ಮನೆ ಸ್ವಲ್ಪ. ಸೊ ಅವ್ರನ್ನೂ ಎಲ್ಲರನ್ನೂ ಕರೆದೆ, ಅವ್ರ ಮಕ್ಕಳು ನಾವು ಎಲ್ಲರೂ ನೋಡ್ರಿ ಚಂದ ಅನಿಸ್ತಿದ್ಲ. ಸೊ ಪೂಜೆ ಮಾಡಿದ್ವಿ. ಗೊತ್ತೈತಿ, ನಾವಂತೂ ಏನೋ ಒಂದು ವಸ್ತು ತೊಗೊಂಡು ಬಂದ್ರೂ ಅದನ್ನು ಪೂಜೆ ಮಾಡ್ಲಾರ್ದನ ಉಪಯೋಗಿಸಂಗೇನ ಇಲ್ಲ. ನಮ್ಮ ಕಡೆ ಎಲ್ಲ ಎಲ್ಲರಿಗೂ ಗೊತ್ತನ ಐತಿ. ಸೊ ಭಾರತೀಯರಂದ್ರೆ ನಾವು ಹಿಂಗೇನ ನೋಡ್ರಿ, ಏನೋ ಅಂತಂದ್ರೂ ಕೂಡ ಅದ್ರದ್ದು ಪೂಜೆ ಆಗ್ಲಾರ್ದ ಏನೂ ಆಗಂಗಿಲ್ಲ ಅಂತ ಹೇಳ್ಬೋದು. ಸೊ ಇವರು ಮಂಜುಳಾ ಅವ್ರ ಯಜಮಾನ್ರು, ಚಂದ್ರು ಮಾಮ ಅಂತ ಹೇಳಿ. ಸೊ ಅವ್ರಿಗೆ ಕರೆದೆ, ಯಾಕಂದ್ರೆ ಅವರು ಮೊನ್ನೆ ಫ್ರಿಜ್ ತಂದಾರಲ್ಲ. ಸೊ ಬರ್ರಿ ಮಾಮ, ನಾನು ತೊಗೊಂಡ್ಬಂದೆ ನೋಡಿ ಬರ್ರಿ ಅಂತ. ಏ ಮಸ್ತ್ ಒಂದು 6 ಫುಟಿಂದ ತಂದು ಬಿಡುವ, ದೊಡ್ಡದ ತಂದು ಚಲೋ ಆಯ್ತು ಅಂತ ಅನ್ನಕತ್ತಿದ್ರು. ಮತ್ತು ಇಲ್ಲಿ ತಗೋ, ನಿನಗೆ ಬೇಕಾಗ್ತೈತಲ್ಲ, ಇರಲಿ ಚಲೋ ಆತು, ಏನು ಏನರ ಮಾಡ್ಕೊಂತ ಹೋಗೋದು. ನಮ್ಮಂಥವ್ರೆಲ್ಲ ಒಮ್ಮೆ ರೊಕ್ಕ ಕೊಟ್ಟು ತೊಗೋಕೆ ಎಲ್ಲ ಆಕೈತ್ವಾ, ಇರುವಲ್ ತಕ್ಕ ತ್ರಾಸು ತೊಗೊಂಡ್ರಾತು, ಸಾಲಿಲ್ದ ಏನಾಕೈತಿ, ಇರಲಿ ಚಲೋ ಆತು ತಂದಿದ್ದ ಅಂತಂದ್ರೆ. ಮತ್ತು ಎಲ್ಲರಿಗೂ ನೈವೇದ್ಯಕ್ಕೂ ಅಂತ ಹೇಳಿ ಸ್ವೀಟು ತೊಗೊಂಡ್ಬಂದಿದ್ದೆ ನಾನು. ಸ್ವೀಟ್ ತೊಗೊಂಡ್ಬಂದಿದ್ದೆ. ನಂತರ ಚುರ್ಮರಿ, ಖಾರ ನೋಡಿರಿ ಎಲ್ಲರಿಗೂ ಕೊಟ್ಟೀನಿ. ಹಾಗೆ ಅದರ ಜೊತೆ ಚಹಾ, ನಾವಂತೂ ಪಕ್ಕ ಚಹಾ ಮಂದಿ ಗೊತ್ತೈತೆ ನಿಮ್ಗೆ. ಸೊ ಇದೆಲ್ಲ ಇಲ್ಲ, ಇದ್ರ ಜೊತೆ ಚಹಾ ಇಲ್ಲ ಅಂದ್ರೆ ಏನೋ ಒಂದು ಅಧೂರ ಅಧೂರ ಅನ್ನಿಸ್ತೈತಿ. ಇದ್ರ ಜೊತೆ ನನ್ನ ಮಕ್ಕಳಂತೂ ಫುಲ್ ಖುಷಿ ಆಗ್ಬಿಟ್ಟಾರ ನೋಡ್ರಿ. ಇವ್ರ ಅಕ್ಕ ತಮ್ಮ ಜಗಳ ಭಾಳ ದಿವಸ ಆಗಿತ್ತು, ಸಿಕ್ಕಿದ್ದಿಲ್ಲ, ಜಗಳಾಡಕತ್ತಾರು. ಈ ರೀತಿಯಾಗಿ ಇತ್ತು ಫ್ರಿಜ್. ಹೆಂಗೆ ಅನ್ನಿಸ್ತು ಮತ್ತು ಎಲ್ಲರೂ ಶುಭ ಹಾರೈಸ್ರಿ. ನಾನು ಇನ್ನು ರೆಸಿಪಿನ ಕಂಟಿನ್ಯೂ ಆಗಿ ನಾನು ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ತಪ್ಪದ ರೆಸಿಪಿ ಚಾನಲ್ನ ವಿಸಿಟ್ ಮಾಡಿರಿ, Padma's recipes ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ನನ್ನ ಚಾನಲ್ನು ಕೂಡ, ಈ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಬ್ಲಾಗ್ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ತಿಳಿಸ್ರಿ. ಮತ್ತೊಂದು ಬ್ಲಾಗ್ ಒಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.